ಅಲ್ಲ, ನಿನ್ನೆ 15ನೇ ತಾರೀಕು ಸಾಯಂಕಾಲ ಎಲ್ಲ ಮುನ್ಸಿಪಾಲ್ಟಿ ಅವ್ರು ಬಂದ್ರು. ನಾಳೆ ನಾವೆಲ್ಲ ಬುಲ್ಡೋಜರ್ಲೆ ನೀವೆಲ್ಲ ಕಟ್ಟಿ ಬಿಟ್ಟಿ ಮರದ್ ಬಿಡ್ತೀವಿ, ಶೆಡ್ನು ತೆಗೆದು ಬಿಡ್ತೀವಿ, ದಯವಿಟ್ಟು ತಾವೇ ತಕೊಂಡ್ರಿ ಅಂತ ಹೇಳಿ ಹಂಗ ರಿಸ್ಪೆಕ್ಟ್ ಫುಲ್ಲಿ ಹೇಳ್ದಾನೆ ಮತ್ತೆ ಬರೇ ಮುಂಜಾನೆ ಬಂದೆಲ್ಲ ತಾನೇ ತೆಗೆದು ಬಿಟ್ಟಾರ ಅವ್ರು. ಸಾಕಷ್ಟು ಅಂಗಡಿದು ಕಟ್ಟಿ ಮುರಿದಾರು, ಮುಂದಿಂದು ಕೆಲವೊಂದು ಕೀಲಿ ಸಹಿತ ಮುರಿದಾರ. ಸೊ ಇದೆಲ್ಲ ಆಗ್ಬಾರ್ದಾಗಿತ್ತು. ವ್ಯಾಪಾರಸ್ಥರಿಗೆ ಅಂದ್ರೆ ಮೊದಲೊಂದು ವ್ಯಾಲ್ಯೂ ಕೊಡಬೇಕು, ಮೊದಲೊಂದು ಇಂಟಿಮೇಷನ್ ಮಾಡಬೇಕು. 4 ದಿವಸ ಮೊದಲ ಇಷ್ಟು ಸಮಯ ಕೊಡ್ತೀವಿ, ನಿಮ್ ನಿಮ್ ಮಾಡ್ಕೋರಿ, ನೀವು ಮಾಡ್ಲಿಲ್ಲ ಅಂದ್ರೆ ನಾವು ಬೇರೆ ಕ್ರಮ ತಗೋತೀವಿ ಅಂತ ಹೇಳಿದ್ರೆ ಮಾತು ಬೇರೆ ಇತ್ತು. ಅವ್ರ ಅಭಿವೃದ್ಧಿ ಸಲುವಾಗಿ ಮಾಡ್ತಾರು, ಇದಕ್ಕೆ ನಾವು ಅದಕ್ಕೆ ಸಹಕಾರ ಮಾಡ್ತೀವಿ. ಬಟ್ ಈ ತರ ನೀವು ಒಂದು ಇಂಟಿಮೇಷನ್ ಮಾಡಲ್ದ ಡೈರೆಕ್ಟ್ ನೀವು ಜೋರ್ ಜಬರ್ದಸ್ತಿ ಮಾಡ್ರ ಅದು ಬಹಳ ತಪ್ಪಾಗ್ತದ ಅಂತ ಹೇಳಿ ನನ್ನ ಅನಿಸಿಕೆ ಅದ. ಮತ್ತೆ ಕೆಲವೊಂದು ಇಷ್ಟ ಈ ರೋಡ್ ಮಾಡ್ಲಿಕ್ಕತ್ತಿದ್ದು ಒಂದು ವರ್ಷ ಅಂತ ಹೇಳಿಕತ್ತಿದ್ವಿ, ಈಗ ಒಂದು ಸ್ವಲ್ಪ ಏನೋ ಕಾರ್ಯರೂಪಕ್ಕೆ ಬರ್ಲಿಕ್ಕತ್ತದ. ಇದ್ರೊಳಗೂ ಇಷ್ಟ ಹಾರ್ಶ್ ಮಾಡ್ಲಿಕ್ಕತ್ತಾರ, ವ್ಯಾಪಾರಸ್ಥರ ಮೇಲೆ ಏನೋ ಒಂದು ಸಿಟ್ಟಿದವ್ರಲ್ಲೇ ತೋರಿಸ್ಲಿಕ್ಕತ್ತಾರ. ಆ ತರ ಆಗ್ಬಾರ್ದು. ಮತ್ತ ಇದಷ್ಟ ಅಲ್ದ ನಮ್ಮ ಮೇನ್ ಸಮಸ್ಯೆ ಅಂದ್ರೆ ಮಾರ್ಕೆಟ್ ಒಳಗೆ ಯೂರಿನಲ್ ಪ್ರಾಬ್ಲಮ್ ಅದ. ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲಾಗಿದೆ, ಒಂದ್ ಚಲೋ ಶೌಚಾಲಯ ಬೇಕಾಗಿದೆ. ಇಷ್ಟು ದುರ್ದೈವ ಅಂದ್ರೆ ಕಾಯಿಪಲ್ಯ ಮಾರ್ಲಿಕ್ಕೆ ಹೆಣ್ಮಕ್ಳು ಬಂದಿರ್ತಾರು, ಅವರು ಅನಿವಾರ್ಯಕ್ಕಾಗಿ ನಮಗ್ ನಾಚಿಕೆ ಬರ್ತದ ನೋಡ್ಲಿಕ್ಕೆ, ನಮ್ಮ ಮುಂದೆ ಅಲ್ಲಿ ಕೂತ್ ಬಿಟ್ಟಿರ್ತಾರ ಅದ ಶೌಚಾಲಯಕ್ಕೆ ಅಂತ ಹೇಳಿ ನಾವು ಕಣ್ಣು ಮುಚ್ಚಬೇಕಾಗ್ತದೆ, ಅಂತ ಪರಿಸ್ಥಿತಿ ಬಂದ್ಬಿಡ್ತದ ಒಮ್ಮೊಮ್ಮೆ. ಸೊ ಈ ಇಂಥ ದುರ್ದೈವ ನಮ್ಮ ಅಥಣಿ ಒಳಗೆ ನಡೆದದ. ಸೊ ಇದಾಗಬಾರ್ದು. ಒಂದು ಯೂರಿನಲ್ ಸಮಸ್ಯೆ ಆಯ್ತು, ಪಾರ್ಕಿಂಗ್ ಸಮಸ್ಯೆ ಆಯ್ತು, ಮತ್ತು ಇದು ರೋಡ್ ಕರೆಕ್ಟ್ ಆಗ್ಬೇಕು, ಬೀದಿ ಲೈಟ್ಸ್ ಸಹಿತ ಸರಿಯಾಗಿಲ್ಲ, ಅದನ್ನು ನೋಡ್ಕೋಬೇಕಾಗ್ತದೆ. ಗಟರಗಳು ಕರೆಕ್ಟ್ ಆಗಿ ಸ್ವಚ್ಛ ಮಾಡ್ಕೋತಿರ್ಬೇಕು, ಅದರದೊಂದು ಸಮಸ್ಯೆ ಇದೆ. ಸೊ ದಯವಿಟ್ಟು ಇದ್ರ ಮೇಲೆ ಪ್ರಶಾಸನ ಪೂರ್ಣ ಲಕ್ಷ್ಯ ಕೊಡಬೇಕು ಮತ್ತು ಇದಕ್ಕೆ ವ್ಯಾಪಾರಸ್ಥರು ನಾವು ಸ್ಪಂದಿಸ್ತೀವಿ. ಬಟ್ ಒಂದ್ ಸ್ವಲ್ಪ ನಮ್ ಮೊದಲೇ ಇಂಟಿಮೇಟ್ ಮಾಡಿ ನಾವು ಈ ತರ ಮಾಡ್ತಾ ಇದೀವಿ ಅಂದ್ರೆ ನಾವು ನಮ್ಮ ವ್ಯಾಪಾರಕ್ಕಾಗ್ಲಿ, ಬರುವಂತ ಗ್ರಾಹಕರಿಗಾಗಿ ಅವ್ರಿಗೆಲ್ಲ ಅನುಕೂಲ ಮಾಡಿದ್ರೆ ಅದು ಜಾಸ್ತಿ ಚೆನ್ನಾಗಿ ಎಲ್ಲ ಸ್ಮೂತ್ ಆಗಿ ಹೋಗ್ತದೆ ಅಂತ ಹೇಳಿ.